Society of Service of Narcotics Anonymous. Narcotics Anonymous ಹನ್ನೆರಡು ಹಂತದ ಕಾರ್ಯಕ್ರಮವನ್ನು ಪರಿಚಯಿಸುವುದು, ಜೊತೆಗೆ ಭಾರತದ ವಿವಿಧ ರಾಜ್ಯಗಳು ಮತ್ತು ನಗರಗಳಲ್ಲಿ ಅದರ ಅಸ್ತಿತ್ವ ಮತ್ತು ಉಪಸ್ಥಿತಿಯನ್ನು ತಿಳಿಸುವುದು ಈ ಬರಹದ ಉದ್ದೇಶವಾಗಿದೆ. ವ್ಯಸನಿ ಯಾವುದೇ ವ್ಯಸನಿ ಮಾದಕ ದ್ರವ್ಯಗಳನ್ನು ಬಳಸುವುದನ್ನು ನಿಲ್ಲಿಸಬಹುದು, ಬಳಸುವ ಆಸೆಯನ್ನು ಕಳೆದುಕೊಳ್ಳಬಹುದು ಮತ್ತು ಬದುಕಲು ಹೊಸ ಮಾರ್ಗವನ್ನು ಕಂಡುಕೊಳ್ಳಬಹುದು ಎ ಎಂಬುದು ನಾರ್ಕೋಟಿಕ್ಸ್ ಅನಾನಿಮಸ್ನ ಸಂದೇಶವಾಗಿದೆ. ಈ ಸಂದೇಶವನ್ನು ಎಲ್ಲರ ಜೊತೆ ಹಂಚಿಕೊಳ್ಳುವುದು ನಮ್ಮ ಉದ್ದೇಶವಾಗಿದ್ದು, ಅದರಿಂದ ಮಾದಕ ದ್ರವ್ಯ ಸಮಸ್ಯೆಯಿಂದ ಚೇತರಿಸಿಕೊಳ್ಳಲು ಬಯಸುವವರು ನಮ್ಮನ್ನು ತಲುಪಬಹುದು ಎಂಬ ಆಶಯ ಹೊಂದಲಾಗಿದೆ. ಎನ್ಎಯ ಪ್ರಾಥಮಿಕ ಉದ್ದೇಶ: ಚೇತರಿಸಿಕೊಳ್ಳಲು ಬಯಸುವ ಯಾವುದೇ ವ್ಯಸನಿಯು ವ್ಯಸನದ ಸಂಕಷ್ಟದಿಂದ ಒದ್ದಾಡುವ ಅಥವಾ ಸಾಯುವ ಅಗತ್ಯವಿಲ್ಲ. ಇವೆಲ್ಲದರಿಂದ ಹೊರಬರಲು ಒಂದು ಮಾರ್ಗವಿದೆ. ಆ ಮಾರ್ಗವೇ ಎನ್ಎ ಮಾರ್ಗ. ನಾರ್ಕೋಟಿಕ್ಸ್ ಅನಾನಿಮಸ್ ಮಾದಕ ವಸ್ತುಗಳ ಸಮಸ್ಯೆಯಿಂದ ಬಳಲುತ್ತಿರುವ ವಿಶ್ವಾದ್ಯಂತ ಇರುವ ಪುರುಷ ಮತ್ತು ಮಹಿಳೆಯರ ಲಾಭರಹಿತವಾದ ಫೆಲೋಶಿಪ್ ಆಗಿದೆ. ನಾವು ಚೇತರಿಸಿಕೊಳ್ಳುತ್ತಿರುವ ವ್ಯಸನಿಗಳನ್ನು ನಿಯಮಿತವಾಗಿ ಭೇಟಿಯಾಗಿ ಸ್ವಚ್ಛವಾಗಿರಲು ಸಹಾಯ ಮಾಡುತ್ತೇವೆ. ಭಾರತದಲ್ಲಿ ನಾರ್ಕೋಟಿಕ್ಸ್ ಅನಾನಿಮಸ್. ಭಾರತದಲ್ಲಿ ಮೊದಲ ನಾರ್ಕೋಟಿಕ್ಸ್ ಅನಾನಿಮಸ್ ಸಭೆಯು ಸೆಪ್ಟೆಂಬರ್ ಎಂಟು, ಒಂದು ಸಾವಿರ ಒಂಬೈನೂರ ಎಂಬತ್ಮೂರು ರಂದು ಮುಂಬೈನಲ್ಲಿ ಮಾಹಿಮ್ ನಡೆಯಿತು. ಒಂದು ಸಾವಿರ ಒಂಬೈನೂರ ಎಂಬತ್ತೊಂಬತ್ತರ ಹೊತ್ತಿಗೆ ಮುಂಬೈನಲ್ಲಿ ಏಳು ಸ್ಥಳಗಳಲ್ಲಿ ಎನ್ಎ ಸಭೆಗಳು ನಡೆದವು. ಮುಂಬೈನಲ್ಲಿನ ವ್ಯಸನಿಗಳ ಅನುಭವಗಳಿಂದ ಸ್ಫೂರ್ತಿ ಪಡೆದ ಭಾರತದ ಇತರ ಭಾಗಗಳ ವ್ಯಸನಿಗಳು ಎನ್ಎ ಸಭೆಗಳನ್ನು ಪ್ರಾರಂಭಿಸಿದರು ಮತ್ತು ಮಾದಕ ವ್ಯಸನದಿಂದ ಚೇತರಿಸಿಕೊಳ್ಳಲು ಪ್ರಾರಂಭಿಸಿದರು. ಬೆಂಗಳೂರು ನಗರ, ಮಂಗಳೂರು ನಗರ, ಮೈಸೂರು ಸೇರಿದಂತೆ ಬೆಂಗಳೂರು ಪ್ರದೇಶದಲ್ಲಿ ಮೂವತ್ತೆರಡು ವರ್ಷಗಳಿಂದ ಪುನಶ್ಚೇತನ ಸಭೆಗಳು ನಡೆಯುತ್ತಿವೆ ಮತ್ತು ಶೀಘ್ರದಲ್ಲೇ ಉತ್ತರ ಕರ್ನಾಟಕದಲ್ಲಿ ಎನ್ಎ ಪ್ರಾರಂಭವಾಗಲಿವೆ.